ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಸರ್ಕಾರಿ ಕಚೇರಿ ಅಂದ್ರೆ ಸಾಕು, ಜನ ಬೈದುಕೊಳ್ಳೋದೇ ಜಾಸ್ತಿ. ಸಿಬ್ಬಂದಿಗಳು ಸಮಯಕ್ಕೆ ಸರಿಯಾಗಿ ಬರಲ್ಲ, ಬಂದ್ರೂ ಕೆಲಸ ಮಾಡಿಕೊಡಲ್ಲ, ಜನರಿಗೆ ಬರೀ ಸತಾಯಿಸ್ತಾರೆ ಅನ್ನೋ ಮಾತುಗಳೇ ಸಾರ್ವಜನಿಕರಿಂದ ಕೇಳಿ ಬರುತ್ತದೆ. ಆದರೆ ಇಲ್ಲೊಬ್ಬ ಅಧಿಕಾರಿ ಸಿಬ್ಬಂದಿಗಳಿಗೆ ಶಿಸ್ತಿನ ಪಾಠ ಮಾಡಿ ಸಮಯ ಪ್ರಜ್ಞೆ ಮೂಡಿಸಿದ್ದಲ್ಲದೆ ತಾವು ಸಮಯ ಪಾಲನೆ ಮಾಡಿ ಮಾದರಿಯಾಗಿದ್ದಾರೆ. ಪ್ರತಿನಿತ್ಯ ರಾಷ್ಟ್ರಗೀತೆಯೊಂದಿಗೆ ಈ ಸರ್ಕಾರಿ ಕಚೇರಿ ಆರಂಭವಾಗಲಿದ್ದು, ತಮ್ಮ ಹೊಸತನದ ಆಡಳಿತದ ಮೂಲಕ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಹಾಗಾದ್ರೆ ಎಲ್ಲಿ ಅದು, ಯಾರು ಆ ಆಫೀಸರ್ ಅಂತೀರಾ? ಈ ಸ್ಟೋರಿ ನೋಡಿ.
ಸರ್ಕಾರಿ ಕಚೇರಿಗೆ ಅಲೆದು ಅಲೆದು ಕೆಲಸ ಮಾಡಿಸ್ಕೊಳ್ಳೋದು ಅಂದ್ರೇನೆ ದೊಡ್ಡ ತಲೆಬಿಸಿ ಕೆಲಸ. ಅದರಲ್ಲೂ ಗ್ರಾಮೀಣ ಭಾಗಗಳಿಂದ ಬಂದು ತಾಸುಗಟ್ಟಲೆ ಕ್ಯೂ ನಿಂತು ಕೇಳಿದ್ದೆಲ್ಲ ದಾಖಲೆ ಕೊಟ್ಟರು ನಾಳೆ ಬನ್ನಿ ಎಂಬ ನಿರ್ಲಕ್ಷ್ಯದ ಮಾತು, ಇಲ್ಲವೇ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಗೋಳು ಹೊಯ್ದುಕೊಳ್ಳುವ ಸಿಬ್ಬಂದಿಗಳೇ ಜಾಸ್ತಿ. ಜನ ಹೋದ ಸಮಯದಲ್ಲಂತೂ ಸಿಬ್ಬಂದಿಗಳು ಇರೋದೇ ಇಲ್ಲ, ಅಥವಾ ಮೀಟಿಂಗು ಅದು ಇದು ಅಂತ ಸಬೂಬು ಹೇಳಿ ಕೆಲಸ ತಪ್ಪಿಸ್ಕೊಳ್ತಾರೆ. ಇದೆಲ್ಲ ಹೋಗ್ಲಿ, ಕೆಲಸದ ಸಮಯಕ್ಕಾದ್ರೂ ಬರ್ತಾರಾ? ಇಲ್ಲ, ಬಹುತೇಕರು ಬರೋದಿಲ್ಲ. ಹೀಗಾಗಿ ಕಚೇರಿಗಳಿಗೆ ಹೋಗೋದು ಅಂದ್ರೆ ಜನ ಮೂಗು ಮುರಿತಾರೆ. ಆದ್ರೆ ಇಲ್ಲೊಬ್ಬ ಅಧಿಕಾರಿ ಅಶಿಸ್ತಿಗೆ ಕಡಿವಾಣ ಹಾಕೋದಕ್ಕೆ ಪಣ ತೊಟ್ಟಿದ್ದಾರೆ. ಬರೀ ಸಿಬ್ಬಂದಿಗೆ ಬೋಧನೆ ಮಾಡೋದಲ್ಲ, ಹಿರಿಯ ಅಧಿಕಾರಿಯಾಗಿ ತಾವೂ ನಿಯಮವನ್ನ ಚಾಚು ತಪ್ಪದೆ ಪಾಲಿಸ್ತಾರೆ. ಎಸ್, ಇವರೇ ನೋಡಿ ಆ ಶಿಸ್ತಿನ ಅಧಿಕಾರಿ, ಶಿರಸಿಯ ತಹಶೀಲ್ದಾರ್ ಪಟ್ರಾಜ್ ಗೌಡ. ಶಿರಸಿಗೆ ಬಂದು ಅಧಿಕಾರ ವಹಿಸಿಕೊಂಡಿದ್ದು ಕೇವಲ ಮೂರು ತಿಂಗಳ ಹಿಂದೆ ಅಷ್ಟೇ. ಆದರೆ ಇವರ ಈ ವಿನೂತನ ಪ್ರಯೋಗವನ್ನ ನಿಜಕ್ಕೂ ಮೆಚ್ಚಲೇಬೇಕು. ಅಷ್ಟಕ್ಕೂ ತಮ್ಮ ಕಚೇರಿಯಲ್ಲಿ ಏನೆಲ್ಲ ಸುಧಾರಣೆ ತಂದಿದ್ದಾರೆ, ತರೋದಕ್ಕೆ ಹೊರಟಿದ್ದಾರೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಸರ್ಕಾರಿ ಕಚೇರಿಗಳು ಹತ್ತು ಗಂಟೆಗೆ ಆರಂಭಗೊಂಡ್ರೆ ಅಧಿಕಾರಿಗಳು ಸಿಬ್ಬಂದಿಗಳು ಬರೋದೇ ಲೇಟು. ಅಷ್ಟರೊಳಗೆ ಹಳ್ಳಿಯಿಂದ ಬಂದ ಜನ ಸಾಲು ಹಚ್ಚಿ ನಿಂತಿರ್ತಾರೆ. ಈ ಸಮಸ್ಯೆಗೆ ಬ್ರೇಕ್ ಹಾಕೋದಕ್ಕೆ ಅಂತ ತಹಶೀಲ್ದಾರ್ ಒಂದು ಹೊಸ ಐಡಿಯಾ ಮಾಡಿದ್ದಾರೆ. ತಮ್ಮ ಕಚೇರಿಯಲ್ಲೂ ಹೀಗೆ ಆಗ್ತಿರೋದನ್ನ ಗಮನಿಸಿದ ಪಟರಾಜ್ ಗೌಡ ಅದನ್ನ ತಪ್ಪಿಸೋದಕ್ಕೆ ಕಂಡುಕೊಂಡ ಮಾರ್ಗವೇ ರಾಷ್ಟ್ರಗೀತೆ ಗಾಯನ. ಹೌದು, ಶಿರಸಿ ತಹಶೀಲ್ದಾರ್ ಕಚೇರಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ನೀವು ಅಲ್ಲಿಗೆ ಹೋದ್ರೆ ಅಧಿಕಾರಿ ಸಿಬ್ಬಂದಿ ಹಾಜರಾಗಿರ್ತಾರೆ. ಹಾಗೂ ಹತ್ತು ಕಾಲಕ್ಕೆ ರಾಷ್ಟ್ರಗೀತೆಯನ್ನ ಕೂಡ ನೀವಲ್ಲಿ ಕೇಳ್ತೀರಾ. ಎಸ್, ಇಲ್ಲಿನ ಸಿಬ್ಬಂದಿ ಪ್ರತಿದಿನ ಶಿಸ್ತಾಗಿ ಒಟ್ಟಿಗೆ ನಿಂತು ರಾಷ್ಟ್ರಗೀತೆಯನ್ನ ಹಾಡಿ ಕೆಲಸ ಆರಂಭಿಸ್ತಾರೆ. ಜೊತೆಗೆ ತಹಶೀಲ್ದಾರ್ ಕೂಡ ರಾಷ್ಟ್ರಗೀತೆಯೊಂದಿಗೆ ತಮ್ಮ ಕಾಯಕವನ್ನ ಶುರು ಮಾಡ್ತಾರೆ. ನಾವು ಶಾಲೆಗಳಲ್ಲಿ ಪ್ರತಿದಿನ ಬೆಳಗ್ಗೆ ರಾಷ್ಟ್ರಗೀತೆ ಹಾಡೋದನ್ನ ಕೇಳಿದ್ದೇವೆ. ಆದರೆ ಈ ಸರ್ಕಾರಿ ಕಚೇರಿಯಲ್ಲೂ ದಿನವೂ ರಾಷ್ಟ್ರಗೀತೆ ಕೇಳಿ ಬರುತ್ತೆ.
ಹಾಗಾದ್ರೆ ಈ ಬದಲಾವಣೆ ಹೇಗೆ ಸಾಧ್ಯ ಆಯಿತು, ಅವರ ಉದ್ದೇಶ ಏನು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ ಕೇಳಿ. ಪ್ರತಿದಿನ ರಾಷ್ಟ್ರಗೀತೆಯೊಂದಿಗೆ ಕೆಲಸ ಮಾಡೋದ್ರಿಂದ ಸಹಜವಾಗಿಯೇ ಅಲ್ಲಿ ರಾಷ್ಟ್ರಭಕ್ತಿಯ ಜಾಗೃತಿ, ಪ್ರೇರೇಪಣೆ ಇದ್ದೇ ಇರುತ್ತೆ. ಅದರ ಜೊತೆಗೆ ಬಹುಮುಖ್ಯವಾದ ಇನ್ನೊಂದು ಉದ್ದೇಶ ಅಂದ್ರೆ ಅದು ಸಮಯ ಪಾಲನೆ. ಕಚೇರಿಯಲ್ಲಿ ಪ್ರತಿದಿನ ಬೆಳಗ್ಗೆ ಹತ್ತು ಹದಿನೈದಕ್ಕೆ ರಾಷ್ಟ್ರಗೀತೆ ಹಾಡಲೇಬೇಕು ಮತ್ತು ಆ ಸಂದರ್ಭದಲ್ಲಿ ಕಚೇರಿಯ ಎಲ್ಲಾ ಸಿಬ್ಬಂದಿ ಕಡ್ಡಾಯವಾಗಿ ಹಾಜರಿರಬೇಕು ಎನ್ನುವುದು ಅವರು ನೀಡಿದ ಸೂಚನೆ. ತಪ್ಪಿದ್ರೆ ಕ್ರಮ ಕೈಗೊಳ್ಳೋದಾಗಿಯೂ ಎಚ್ಚರಿಕೆ ನೀಡಿದ್ದಾರೆ. ಹೀಗಾಗಿ ಅವತ್ತಿನಿಂದ ಸಿಬ್ಬಂದಿ ಕಡ್ಡಾಯವಾಗಿ ಈ ರೂಲ್ಸ್ ಅನ್ನ ಪಾಲಿಸಿಕೊಂಡು ಬರ್ತಿದ್ದಾರೆ. ಕಂದಾಯ ಇಲಾಖೆಯ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿ ರಾಷ್ಟ್ರಗೀತೆ ಹಾಡಿ ನಂತರ ತಮ್ಮ ಕೊಠಡಿಯತ್ತ ತೆರಳುತ್ತಾರೆ. ಈ ಪ್ರಯೋಗದಿಂದ ಕಚೇರಿಯಲ್ಲಿ ಕೆಲಸ ವೇಗವಾಗಿ ನಡೆಯುವಂತಾಗಿದೆ.
ತಾಲೂಕು ಕಚೇರಿನಲ್ಲಿ ತಾಲೂಕು ಕಚೇರಿ ಸಿರ್ಸಿನಲ್ಲಿ ಈಗಾಗಲೇ ನಾವು ರಾಷ್ಟ್ರಗೀತೆ ಹೇಳೋ ಮುಖಾಂತರ ಒಂದು ಟೈಮನ್ನು ಫಾಲೋ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಶುರು ಮಾಡಿರುವಂಥದ್ದು. ಅಂದರೆ ಕಚೇರಿಗೆ ಸಾರ್ವಜನಿಕರು ಬೇಗ ಬೇಗ ಬರ್ತಿರ್ತಾರೆ, ಒಂಬತ್ತು ಗಂಟೆಗೆ ಅವರಿಗೆ ಬಸ್ ಬೇಗ ಇರ್ತದೆ. ಈ ಕಡೆ ಮಲೆನಾಡು ಪ್ರದೇಶದಲ್ಲಿ ಬೇಗ ಬೇಗ ಬೆಳಿಗ್ಗೆ ಬೆಳಿಗ್ಗೆನೇ ಬಸ್ ಇರೋದ್ರಿಂದ ಆ ಆ ಟೈಮಿಗೆ ಬಂದಿರ್ತಾರೆ. ನಮ್ಮ ಸಿಬ್ಬಂದಿ ಏನಾದರೂ ಅವರಿಗೆ ಟೈಮಿಗೆ ಸಿಕ್ಕಲಿಲ್ಲ ಅಂತಂದರೆ ಅವ್ರು ನಿರಾಶರಾಗ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಮತ್ತು ಸಿಬ್ಬಂದಿ ನಿಗದಿತ ಟೈಮಿಗೆ, ಸರ್ಕಾರ ನಿಗದಿಪಡಿಸಿರುವಂಥ ಟೈಮಿಗೆ ಕಚೇರಿಗೆ ಬರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನ ಆದಿಯಾಗಿ, ತಹಶೀಲ್ದಾರ್ ಆದಿಯಾಗಿ ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ಹತ್ತು ಗಂಟೆ ಹತ್ತು ನಿಮಿಷದ ಒಳಗಾಗಿ ಕಡ್ಡಾಯವಾಗಿ ಕಚೇರಿಗೆ ಬರಬೇಕು. ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಕಡ್ಡಾಯವಾಗಿ ನಾವೆಲ್ಲರೂ ಸೇರಿ ರಾಷ್ಟ್ರಗೀತೆಯನ್ನು ಹೇಳೋದ್ರ ಮುಖಾಂತರ ನಮ್ಮ ದಿನದ ಪ್ರಾರಂಭವನ್ನು ಮಾಡ್ತೀವಿ. ಅದು ಒಂದು ರೀತಿಯಲ್ಲಿ ರಾಷ್ಟ್ರಕ್ಕೆ, ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸೋದ್ರ ಜೊತೆಗೆ ಒಳ್ಳೆ ಮನಸ್ಸಿನಲ್ಲಿ ರಾಷ್ಟ್ರಗೀತೆ ಹೇಳಿದ್ವಿ ಅನ್ನೋ ಒಂದು ಒಳ್ಳೆ ಮನಸ್ಸಿನಲ್ಲಿ ನಾವು ಕಾರ್ಯಾರಂಭ ಮಾಡೋದ್ರಿಂದ ಬಹುಶಃ ಸಕಾರಾತ್ಮಕವಾದ ಕೆಲಸ ಕಾರ್ಯಗಳು ಸಾರ್ವಜನಿಕರಿಗೆ ತಲುಪ್ತವೆ ಅನ್ನೋ ಉದ್ದೇಶದ ಹಿನ್ನೆಲೆಯಲ್ಲಿ ಮತ್ತು ನಿಗದಿಯಾದ ಟೈಮಿಗೆ ಕಚೇರಿಗೆ ಬರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕಡ್ಡಾಯವಾಗಿ ಎಲ್ಲರೂ ಹಾಜರಾಗುವಂತೆ ಮಾಡಿದ್ದೀವಿ. ಇದು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಸದುದ್ದೇಶದ ಹಿನ್ನೆಲೆಯಲ್ಲಿ ಮಾಡಿರುವಂಥದ್ದು. Thank you.
ಅಷ್ಟೇ ಅಲ್ಲ, ಜನರ ಕೆಲಸಗಳು ವಿಳಂಬ ಆಗದಂತೆ ಇರೋದಕ್ಕೆ ಕೂಡ ಕೆಲವು ಸುಧಾರಣಾ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಇದರಿಂದ ಭೂಮಿ ಯೋಜನೆಯಡಿ ಸಾರ್ವಜನಿಕರಿಂದ ಸ್ವೀಕರಿಸಲಾದ ಅರ್ಜಿಗಳನ್ನ ನಿಗದಿತ ಅವಧಿಯೊಳಗೆ ವಿಲೇವಾರಿ ಮಾಡಿದ್ದಕ್ಕೆ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ದೊರಕಿದೆ. ಜೊತೆಗೆ ವಿವಿಧ ವಿಭಾಗದ ಸಿಬ್ಬಂದಿಯ ಅಲೆದಾಟ ತಪ್ಪಿಸೋದಕ್ಕೆ ಇಂಟರ್ಕಾಮ್ ಅಳವಡಿಸಿ ಕಚೇರಿಯ ಹನ್ನೆರಡು ವಿಭಾಗದವರು ಏನೇ ಇದ್ರೂ ದೂರವಾಣಿಯಲ್ಲೇ ತಹಶೀಲ್ದಾರರಿಗೆ ತಿಳಿಸುವ ಹಾಗೂ ಜನರ ಸಮಸ್ಯೆ ಪರಿಹರಿಸುವ ಕೆಲಸವನ್ನು ಮಾಡಲಾಗಿದೆ. ಒಟ್ಟಿನಲ್ಲಿ ತಹಶೀಲ್ದಾರ್ ಮಾಡಿದ ಈ ಡಿಫರೆಂಟ್ ಪ್ಲಾನ್ ಸದ್ಯ ವರ್ಕ್ ಆಗಿದೆ. ಇಂತಹ ಜನಸ್ನೇಹಿ ಅಧಿಕಾರಿಗಳಿದ್ರೆ ಜನರ ವ್ಯರ್ಥ ಅಲೆದಾಟ ತಪ್ಪಿಸಬಹುದು ಅನ್ನೋದು ಸಾರ್ವಜನಿಕರ ಮಾತು. ಜೊತೆಗೆ ಕೇವಲ ನಿಯಮ ಬೇರೆಯವರ ಮೇಲೆ ಹೇರೋದಲ್ಲ, ತಾವು ಸ್ವತಃ ಪಾಲನೆ ಮಾಡ್ತಾ ಇರೋದು ನಿಜಕ್ಕೂ ಮಾದರಿ. ಇದಕ್ಕೆ ಜನರಿಂದ ಪ್ರಶಂಸೆಯೂ ಕೂಡ ವ್ಯಕ್ತವಾಗ್ತಾ ಇದೆ. ಮೊದಲು ತಮ್ಮ ಕಚೇರಿಯಲ್ಲೇ ಬದಲಾವಣೆ ತರೋದಕ್ಕೆ ಹೊರಟಿರುವ ಈ ಅಧಿಕಾರಿಗೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. Special desk, Marikamba news.